Hello friends, welcome to Global Online Kannada. Friends, ಈ ಒಂದು ವಿಡಿಯೋದಲ್ಲಿ ನಾವು K SET two thousand twenty ತ್ರೀನಲ್ಲಿ ಎಷ್ಟು ಜನ ವಿದ್ಯಾರ್ಥಿಗಳು ಕೆ ಸೆಟ್ ಅನ್ನು ಕ್ವಾಲಿಫೈ ಆಗಿದ್ರು ಎಂಬುದನ್ನು ಡಿಸ್ಕಷನ್ ಮಾಡ್ತಾ ಇದ್ದೀವಿ. ಸೊ ನಿಮಗೆಲ್ಲ ಗೊತ್ತಿರುವ ಹಾಗೆ ಇವಾಗ ಆಗಲೇ ನೀವು ಫೈನಲ್ ಕೀ ಆನ್ಸರ್ ಅನ್ನು ನೋಡಿದ್ದೀರಾ. ಟೂ ತೌಸಂಡ್ ಟ್ವೆಂಟಿ ಫೋರ್ ಎಕ್ಸಾಮ್ಗೆ ಸಂಬಂಧಪಟ್ಟಂತೆ ನಿಮ್ದು ಒಂದು ಪ್ರೊವಿಷನಲ್ ಮಾರ್ಕ್ಶೀಟ್ ಅನ್ನು ಕೂಡ ನೋಡಿದ್ದೀರಾ. ಸೊ ಎಲ್ಲರೂ ಕೂಡ ನಿಮ್ಮ ಸ್ಕೋರ್ ಪಟ್ಟಿಯನ್ನು ಕೂಡ ನೋಡಿದ್ದೀರಾ. ಸೊ ಇವಾಗ ಎಲ್ಲರೂ ಕೂಡ ಈ ಒಂದು ಫೈನಲ್ ರಿಸಲ್ಟ್ಗಾಗಿ ವೇಟ್ ಮಾಡ್ತಾ ಇದ್ದೀರಾ. ಸೊ ನಮ್ಮ ಒಂದು ಅನಿಸಿಕೆಯ ಪ್ರಕಾರ ಇನ್ನೇನು ಜನವರಿ ಮೊದಲನೇ ವಾರದಲ್ಲಿ ಈ ಕೆ ಕೆ ಎದವರು ಕೆ ಸೆಟ್ನ ರಿಸಲ್ಟನ್ನು ಡಿಕ್ಲೇರ್ ಮಾಡೇ ಮಾಡ್ತಾರೆ ಅಂತ ಭಾವಿಸಿದ್ವಿ. ಏಕೆಂದರೆ ಕೆ ರಿಸಲ್ಟ್ ಲೇಟ್ ಆಗಿದೆ ಅಂತ ನೀವೇನಾದರೂ ಭಾವಿಸಿದ್ರೆ ಲೇಟ್ ಅಲ್ಲ. ಯಾಕಂತಂದ್ರೆ ನಾವು ಮೊದಲಿಗೆ ಮೈಸೂರು ಯೂನಿವರ್ಸಿಟಿ ಅವರು ಕಂಡಕ್ಟ್ ಮಾಡ್ತಾ ಇರೋ ಎಕ್ಸಾಮಿನೇಷನ್ಗೆ ಹೋಲಿಸಿದ್ರೆ ಸೊ ಕೆ ಎ ಒಂದು ಪ್ರೋಸೆಸ್ ತುಂಬಾನೇ ವೇಗವಾಗಿದೆ. ಸೊ ಇದ್ರ ಜೊತೆಗೆ ಕೆ ಎದವರಿಗೆ ಇದು ಒಂದೇ ಎಕ್ಸಾಮ್ ಅಲ್ಲ, ಇನ್ನೂ ಹಲವಾರು ಎಕ್ಸಾಮ್ಗಳಿರ್ತವೆ. ಸೊ ಈಗ P G C E T examination ಮಾಡ್ತಾರೆ, ಪ್ಯಾರಾಮೆಡಿಕಲ್ ಎಕ್ಸಾಮಿನೇಷನ್ ಮಾಡ್ತಾರೆ, ಸಿ ಇ ಟಿ ಎಕ್ಸಾಮ್ ಮಾಡ್ತಾರೆ. ಸೊ ಹೀಗಾಗಿ ಒಂದೇ ಎಕ್ಸಾಮ್ಗೆ ಅವರು ಸ್ಟಿಕ್ ಆಗಿಲ್ಲ. ಸೊ ಹಲವಾರು ಇತರ ಎಕ್ಸಾಮ್ಗಳನ್ನ ನಡೆಸಿಕೊಡೋದ್ರಿಂದ ಸೊ ಬ್ಯುಸಿ ಆಗಿದ್ದಾರೆ ಅಂತ ಅನ್ಸುತ್ತೆ. ಬಟ್ ಇನ್ನೇನು ಜನವರಿ ಮೊದಲನೇ ವಾರದಲ್ಲಿ ಕೆ ಎದವರು ಈ ಕೆ ಸೆಟ್ ರಿಸಲ್ಟನ್ನು ಡಿಕ್ಲೇರ್ ಮಾಡುವ ಎಲ್ಲ ಚಾನ್ಸಸ್ ಇದೆ. ಸೊ ಹೀಗಾಗಿ ಸೊ ಯಾರೆಲ್ಲ K SET two thousand twenty four ರಿಸಲ್ಟ್ಗೆ wait ಮಾಡ್ತಾ ಇದ್ದೀರಾ, Global Online Kannada ವತಿಯಿಂದ ಎಲ್ರಿಗೂ ಕೂಡ ಆಲ್ the best ಅನ್ನು ಹೇಳ್ತಾ ಇದ್ದೀನಿ. ಸೊ ಇವಾಗ ಆಗಲೇ ಫೈನಲ್ ಕೀ ಆನ್ಸರ್ ಬಿಟ್ಟಾಗಿದೆ, ಪ್ರೊವಿಷನಲ್ ಮಾರ್ಕ್ಸ್ ಶೀಟನ್ನು ನಿಮಗೆ ಕೊಟ್ಟಿದ್ದಾರೆ. ಇನ್ನೇನು ನೆಕ್ಸ್ಟ್ ಕಟ್ ಆಫ್ ಬಿಡ್ತಾರೆ, ಕಟ್ ಆಫ್ ಬಿಟ್ಟು ಅವತ್ತೇ ರಿಸಲ್ಟ್ ಕೂಡ ಡಿಕ್ಲೇರ್ ಮಾಡ್ತಾರೆ. ಸೊ ನಿಮಗೆ ಪ್ರಮಾಣ ಪತ್ರವನ್ನು ಪಡೆದುಕೊಳ್ಳಲು ದಾಖಲಾತಿಯ ಪರಿಶೀಲನೆಗೆ ನಿಮಗೆ ದಿನಾಂಕವನ್ನು ಕೂಡ ಕೊಡ್ತಾರೆ. ಇದೆಲ್ಲ ಒಂದೇ ದಿನ ಆಗ್ತಾ ಇದೆ. ಸೊ ಇನ್ನೇನು ಕೆಲವೇ ದಿನಗಳಲ್ಲಿ ಎಲ್ಲ ಪ್ರೋಸೆಸ್ ಕಂಪ್ಲೀಟ್ ಆಗಲಿದೆ. ಸೊ ಹಾಗಾದರೆ ಈ ಒಂದು ವಿಡಿಯೋದಲ್ಲಿ ನಾವು K SET two thousand twenty ತ್ರೀನಲ್ಲಿ ಎಷ್ಟು ಜನ ವಿದ್ಯಾರ್ಥಿಗಳು ಕೆ ಸೆಟ್ ಅನ್ನು ಕ್ವಾಲಿಫೈ ಆಗಿದ್ರು ಅಂತ ನೋಡ್ತಾ ಇದ್ದೀವಿ. ಸೊ ಇದನ್ನು ನೀವು ಯಾ ಕೆಲವು ವಿದ್ಯಾರ್ಥಿಗಳು ಇದು ಅವಶ್ಯ ಇಲ್ಲ ಅಂತ ಭಾವಿಸಿರ್ತೀರಾ. ಸೊ ಆದರೂ ಕೂಡ ನಮಗೆ ಒಂದು ಐಡಿಯಾ ಸಿಗುತ್ತೆ. ಸೊ ಹೋದ ಸರಿ ಕಟ್ ಆಫ್ ಎಷ್ಟಿಗೆ ನಿಂತಿತ್ತು, ಎಷ್ಟು ಜನ ವಿದ್ಯಾರ್ಥಿಗಳು ರಿಜಿಸ್ಟರ್ ಮಾಡಿದ್ರು, ಎಷ್ಟು ಎಷ್ಟು ಜನ ವಿದ್ಯಾರ್ಥಿಗಳು ಎಕ್ಸಾಮಿನೇಷನ್ ಅಪಿಯರ್ ಆಗಿದ್ರು, ಅದರಲ್ಲಿ ಎಷ್ಟು ಜನ ಕ್ಲಿಯರ್ ಮಾಡಿದ್ರು. ಸೊ ಈ ರೀತಿ ನಾವು ಒಂದು ಅಸಂಪ್ಷನ್ ಅನ್ನ ಮಾಡ್ಕೊಳ್ಬೋದು. ಸೊ ಹಾಗಾದ್ರೆ K SET two thousand twenty ತ್ರೀಗೆ ಸಂಬಂಧಪಟ್ಟಂತೆ ಇಲ್ಲಿ subject wise, gender wise, number of candidates registers, apply appeared and qualified and percentage ಅನ್ನು ಕೂಡ ಕೊಟ್ಟಿದ್ದಾರೆ. ಸೊ ನಾವು ಮೊದಲಿಗೆ ಇಲ್ಲಿ ಕಾಮರ್ಸ್ನಲ್ಲಿ ನೋಡ್ಬೋದು. ಸೊ ಕಾಮರ್ಸ್ನಲ್ಲಿ ನಾವು ಕೇವಲ ಕ್ವಾಲಿಫೈಡ್ ವಿದ್ಯಾರ್ಥಿಗಳನ್ನು ನೋಡ್ತಾ ಹೋಗೋಣ. ಕಾಮರ್ಸ್ನಲ್ಲಿ ನಾಲ್ಕುನೂರ ಐವತ್ತೈದು ಮೇಲ್ ಕ್ಯಾಂಡಿಡೇಟ್ ಪಾಸ್ ಆಗಿದ್ರು, ಜೊತೆಗೆ ನಾನು ಎಂಟುನೂರ ಹನ್ನೊಂದು ಫಿಮೇಲ್ ಕ್ಯಾಂಡಿಡೇಟ್ ಪಾಸ್ ಆಗಿದ್ರು, ಜೊತೆಗೆ ಹದಿನಾಲ್ಕು ಟ್ರಾನ್ಸ್ಜೆಂಡರ್ ಕ್ಯಾಟಗರಿಯಿಂದ ಪಾಸ್ ಆಗಿದ್ರು. ಒಟ್ಟು ಟ್ವೆಲ್ವ್ ಏಯ್ಟಿ ಸ್ಟೂಡೆಂಟ್ಸ್ ಈ ಒಂದು ಕಾಮರ್ಸ್ ಕ್ಯಾಟಗರಿನಲ್ಲಿ ಪಾಸ್ ಆಗಿದ್ರು. ಸೊ ಒಟ್ಟು ರಿಜಿಸ್ಟರ್ಡ್ ನೋಡಿದಾಗ ಹದಿನಾರು ಸಾವಿರದ ಆರುನೂರ ಎಪ್ಪತ್ತಾರು. ಸೊ ಇದರಿಂದ ನಮಗೆ ಒಂದು ಐಡಿಯಾ ಸಿಗ್ತಾ ಇದೆ. ಸೊ ಹದಿನಾರು ಸಾವಿರದ ಆರುನೂರ ಎಪ್ಪತ್ತಾರು ವಿದ್ಯಾರ್ಥಿಗಳು ಅಪಿಯರ್ ಆಗಿದ್ರು. ಇದರಲ್ಲಿ ಕೇವಲ ಟ್ವೆಲ್ವ್ ಏಯ್ಟಿ ಸ್ಟೂಡೆಂಟ್ಸ್ K SET ಅನ್ನ ಕ್ವಾಲಿಫೈ ಆಗಿದ್ರು. ನೆಕ್ಸ್ಟ್ ಕನ್ನಡ ಬಂದಾಗ ಕನ್ನಡ ವಿಷಯದ ಕನ್ನಡ ವಿಷಯದಲ್ಲಿ male candidates four fifty four, next female candidates three eighty four, transgender category eleven eleven candidates. So ಒಟ್ಟು ಏಟ್ ಫೋರ್ಟಿ ನೈನ್ Candidates Kannada ವಿಷಯದಲ್ಲಿ ಆ ಕೆ ಸೆಟ್ ಅನ್ನ ಕ್ವಾಲಿಫೈ ಆಗಿದ್ರು. ಸೊ ಇಲ್ಲಿ ಟೋಟಲ್ ರಿಜಿಸ್ಟರ್ ಅಪಿಯರ್ಡ್ ನೋಡಿದಾಗ, ಸೊ ಅಪಿಯರ್ಡ್ನಲ್ಲಿ four zero eight three male candidates, then nine five nine seven female candidates, twenty seven transgender candidates and total eight seven zero seven candidates examination ಅನ್ನು ಅಪಿಯರ್ ಆಗಿದ್ರು. ಆದರೆ ಪಾಸ್ ಆದವರು ಕೇವಲ ಏಟ್ ಫೋರ್ಟಿ ನೈನ್. ಸೊ ಈ ರೀತಿಯಾಗಿ ಇದು ಇದು ನಮಗೆ ಈ ಒಂದು ಅನಲೈಸೇಷನ್ ಮಾಡಲು ಈ ಒಂದು two thousand twenty three result ನಮಗೆ ಸಹಾಯ ಮಾಡುತ್ತೆ. ಸೊ ಇಕನಾಮಿಕ್ಸ್ ತೆಗೆದುಕೊಂಡಾಗ, ಸೊ ಇಕನಾಮಿಕ್ಸ್ನಲ್ಲಿ ಒಟ್ಟು ಅಪಿಯರ್ಡ್ ಕ್ಯಾಂಡಿಡೇಟ್ಸ್ ನೋಡಿದರೆ seven zero two one. So ಇದರಲ್ಲಿ passed candidates only four fifty one. So four fifty one candidates ಇಲ್ಲಿ ಪಾಸ್ ಆಗಿದ್ರು. ಸೊ ಅದೇ ರೀತಿ ನೆಕ್ಸ್ಟ್ ನೋಡೋಣ. ಸೊ ಇಲ್ಲಿ ನೋಡ್ಬೋದು ನೀವು ಎಕನಾಮಿಕ್ಸ್ನಲ್ಲಿ ಪಾಸ್ ಆದ male candidates two forty six, female candidates one ninety eight, transgender candidates seven, total four fifty one, but appeared seven zero two one. Next English ಸಬ್ಜೆಕ್ಟ್ನಲ್ಲಿ, so English ಸಬ್ಜೆಕ್ಟ್ನಲ್ಲಿ ನೋಡಿದಾಗ, ಎಸ್ ಇಂಗ್ಲೀಷ್ ಸಬ್ಜೆಕ್ಟ್ನಲ್ಲಿ appeared candidates are total six six nine three. So passed candidates are only four one seven. So in this two hundred and five male, two hundred four female, then transgender eight, total four one seven candidates have passed in English. So political science ನೋಡಿದ್ರೆ, ಸೊ ಪೊಲಿಟಿಕಲ್ ಸೈನ್ಸ್ನಲ್ಲಿ two fifty male candidates, eighty nine female candidates, eight transgender, total three forty seven candidates have passed K SET in political science. The next one is history. So ಹಿಸ್ಟ್ರಿನಲ್ಲಿ five zero four male, two zero six female, then nine transgender, seven one nine candidates have passed in history. Next sociology. ಸೋಶಿಯಾಲಜಿನಲ್ಲಿ total appeared three four seven eight, passed candidates are two twenty nine. So total appeared ಮತ್ತೆ ಪಾಸ್ಡ್ ಹೇಳ್ತಾ ಹೋಗ್ತೀನಿ. ಜಿಯೋಗ್ರಫಿನಲ್ಲಿ total appeared candidates are five zero nine and passed candidates are forty one. Hindi total appeared candidates are one zero one seven and passed candidates are sixty two. Next management, total appeared candidates are nineteen forty five, passed candidates are one thirty five. Tourism administration and management, appeared candidates forty six, passed candidates eight.
Education appeared nine forty-three, passed eighty-seven. Then library and information science appeared uh, thousand one hundred seventy-one, passed ninety students. Mass communication and journalism appeared four nineteen, passed thirty-two. Psychology four one three candidates appeared, passed candidates are only twenty-two. Social work appeared candidates are uh, thousand twenty-three and passed candidates are eighty-four. Then criminology ninety-nine, eleven. Then law four zero nine appeared, twenty-seven passed. So next, so ಇದೇ ರೀತಿ ನಲವತ್ತೊಂದು ಸಬ್ಜೆಕ್ಟ್ಗಳು, ಎಲ್ಲ ಸಬ್ಜೆಕ್ಟ್ಗಳಲ್ಲಿ ಅಪಿಯರ್ಡ್ ಮತ್ತು ಪಾಸ್ ಕ್ಯಾಂಡಿಡೇಟ್ಸ್ ಅನ್ನ ನಿಮಗೆ ಕೊಟ್ಟಿದ್ದಾರೆ. ನೀವು ಈ ಪಿ ಡಿ ಎಫ್ ಅನ್ನ ಇಲ್ಲಿ ನೋಡ್ಕೊಳ್ಬೋದು. ಅದೇ ರೀತಿ ಸಂಸ್ಕೃತ ಆಗಿರ್ಬೋದು, physical education, folk literature, Urdu, public administration, computer science and applications, physical science, mathematics, ಎಲ್ಲ ವಿಷಯಗಳ ಒಂದು ರಿಜಿಸ್ಟರ್ಡ್ Candidates, ಅಪಿಯರ್ಡ್ Candidates ಮತ್ತು Qualified Candidates, ಇವನ್ ಪರ್ಸೆಂಟೇಜ್ ಕೂಡ ಇಲ್ಲಿ ನಿಮಗೆ ಕೊಟ್ಟಿದ್ದಾರೆ. ಸೊ ಇದೆಲ್ಲವನ್ನ ನೀವು ಇಲ್ಲಿ ಟೂ ತೌಸಂಡ್ ಟ್ವೆಂಟಿ ತ್ರೀಗೆ ಸಂಬಂಧಪಟ್ಟಂತೆ ನೋಡ್ಕೊಳ್ಬೋದು. ಸೊ ಈ ಒಂದು ಪಿ ಡಿ ಎಫ್ ಏನಿದೆ ಆ ಕೆ ಎ ವೆಬ್ಸೈಟ್ನಲ್ಲಿ ಇವಾಗಲೂ ಕೂಡ ನಿಮಗೆ ಅವೈಲೇಬಲ್ ಇದೆ. ಸೊ ಯಾರೆಲ್ಲ ವಿದ್ಯಾರ್ಥಿಗಳಿಗೆ ಇದನ್ನ ಸ್ಟಡಿ ಮಾಡಬೇಕು ಅಂತ ಅನಿಸ್ತಾ ಇದೆ, ಅನಲೈಸ್ ಮಾಡಬೇಕು ಅಂತ ಅನಿಸ್ತಾ ಇದೆ, ನೀವು ಇದನ್ನ ಅನಲೈಸ್ ಮಾಡ್ಕೊಳ್ಬೋದು. ಸೊ ಯಾರೆಲ್ಲ ವಿದ್ಯಾರ್ಥಿಗಳು ಆಗಿ K SET two thousand twenty ಫೋರ್ನಲ್ಲಿ ಕಡಿಮೆ ಅಂಕಗಳನ್ನ ಗಳಿಸ್ತೀರಾ ಅಥವಾ ಕ್ವಾಲಿಫೈ ಆಗೋದನ್ನ ಆ, ಸಾಧ್ಯ ಆಗ್ತಾ ಇಲ್ಲ, ತುಂಬಾ ಕಡಿಮೆ ಅಂಕಗಳನ್ನ ಗಳಿಸಿದ್ರೆ ಅಥವಾ ಮೊದಲ ಬಾರಿಗೆ ಎಕ್ಸಾಮಿನೇಷನ್ ಅಟೆಂಡ್ ಆಗಿದ್ರೆ, ಸೊ ಇಲ್ಲಿ ಯಾವುದೇ ಭಯ ಇಲ್ಲ. ಟೂ ತೌಸಂಡ್ ಟ್ವೆಂಟಿ ಫೈವ್ನಲ್ಲಿ ನೀವು ಮತ್ತೆ ಕೆ ಸೆಟ್ ಅನ್ನ ಅಟೆಂಡ್ ಆಗ್ಬೋದು. ಸೊ ಹಾಗಾದ್ರೆ ಈ ಕೆ ಯಾರೆಲ್ಲ ವಿದ್ಯಾರ್ಥಿಗಳು ಕೆ ಸೆಟ್ ಅನ್ನ ಟೂ ತೌಸಂಡ್ ಟ್ವೆಂಟಿ ಫೈವ್ನಲ್ಲಿ ಬರೆಯೋದಿದ್ದೀರಾ, ಸೊ ಯಾರೆಲ್ಲ ವಿದ್ಯಾರ್ಥಿಗಳು ಈ ಬಾರಿ ಕೆ ಸೆಟ್ ಕ್ವಾಲಿಫೈ ಆಗಲು ಸಾಧ್ಯ ಆಗಲ್ಲ ಕಡಿಮೆ ಅಂಕಗಳನ್ನ ಗಳಿಸೋದ್ರಿಂದ, ಸೊ ಅಂತ ವಿದ್ಯಾರ್ಥಿಗಳಿಗೆ ನಾವು ಪೇಪರ್ ಒನ್ಗಾಗಿ ಕಂಪ್ಲೀಟ್ ಕೋರ್ಸನ್ನು Global Online Kannada ವತಿಯಿಂದ ಆರಂಭ ಮಾಡಿದ್ದೀವಿ. ಈ ಒಂದು ಕೋರ್ಸ್ನಲ್ಲಿ ನಿಮಗೆ ಕಂಪ್ಲೀಟ್ ಹತ್ತು ಯೂನಿಟ್ಗಳ ಮೇಲೆ ಥಿಯರಿ ಲೆಕ್ಚರ್ಸ್ಗಳನ್ನು ನೀಡ್ತೀವಿ, ಹತ್ತು ಯೂನಿಟ್ಗಳ ಮೇಲೆ ಎಮ್ ಸಿ ಕ್ಯೂ ಲೆಕ್ಚರ್ಸ್ಗಳನ್ನು ಕೊಡ್ತೀವಿ, ಹತ್ತು ಯೂನಿಟ್ಗಳನ್ನು ಕುರಿತು ಐವತ್ತು ಮಾಕ್ ಟೆಸ್ಟ್ಗಳನ್ನು ನೀಡ್ತೀವಿ, ಕಂಪ್ಲೀಟ್ ಸಿಲೆಬಸ್ನ ಮೇಲೆ ನೋಟ್ಸನ್ನು ನೀಡ್ತೀವಿ, five thousand plus M C Qs P D F ಅನ್ನು ಕೂಡ ನಿಮಗೆ ಕೊಡಲಿದ್ದೇವೆ. ಸೊ ಈ ಒಂದು ಕಂಪ್ಲೀಟ್ ಕೋರ್ಸ್ ಏನಿದೆ ಇಂಗ್ಲೀಷ್ ಆ್ಯಂಡ್ ಕನ್ನಡ ಎರಡರಲ್ಲಿನೂ ನಿಮಗೆ ಸಿಗ್ತಾ ಇದೆ. ಈ ಒಂದು ಕೋರ್ಸ್ನ ಫೀಸ್ ತ್ರೀ ತೌಸಂಡ್ ರುಪೀಸ್ ಇರುತ್ತೆ. ಬಟ್ ಬಟ್ ಇವಾಗ ಸ್ಪೆಷಲ್ ಪ್ರೈಸ್ನಲ್ಲಿ ಕೇವಲ ಟೂ ತೌಸಂಡ್ ಒನ್ ಹಂಡ್ರೆಡ್ ರುಪೀಸ್ಗೆ ಈ ಒಂದು ಕೋರ್ಸನ್ನು ನಿಮಗೆ ಕೊಡ್ತಾ ಇದ್ದೀವಿ. ಸೊ ಈ ಒಂದು ಕೋರ್ಸನ್ನು ಜಾಯ್ನ್ ಆಗಲು ಈ ನಂಬರ್ಸ್ಗೆ ವಾಟ್ಸಪ್ ಮೆಸೇಜನ್ನು ಮಾಡಿ ಜಾಯ್ನ್ ಆಗ್ಬೋದು, ಅಥವಾ ಗ್ಲೋಬಲ್ ಆನ್ಲೈನ್ ಆ್ಯಪನ್ನು ಪ್ಲೇಸ್ಟೋರಿಂದ ಡೌನ್ಲೋಡ್ ಮಾಡ್ಕೊಳ್ಬೇಕು. ನಿಮ್ಮ ಮೊಬೈಲ್ ನಂಬರ್ ಅಥವಾ ಇಮೇಲ್ I D ಮೂಲಕ ರಿಜಿಸ್ಟರ್ ಮಾಡಿ ಇಲ್ಲಿ ಸ್ಟೋರ್ ಅಂತ ಇರುತ್ತೆ, ಸ್ಟೋರ್ನಲ್ಲಿ ಕೆ ಸೆಟ್ ಪೇಪರ್ ಒನ್ ಅಂತ ಸರ್ಚ್ ಮಾಡಿದ್ದೆ ಅದಲ್ಲಿ ಈ ಒಂದು ಕಂಪ್ಲೀಟ್ ಕೋರ್ಸ್ ಇಲ್ಲಿ ನಿಮಗೆ ವಿಸಿಬಲ್ ಆಗ್ತಾ ಇದೆ. ನಂತರ ಈ ಆ್ಯಪ್ನಿಂದನೇ ನೀವು ಜಾಯ್ನ್ ಆಗ್ಬೋದು. ಅದೇ ರೀತಿ K SET U G C NET paper ಟೂಗೆ ಸಂಬಂಧಪಟ್ಟಂತೆ ನೋಟ್ಸ್ ಮತ್ತು ಎಮ್ ಸಿ ಕ್ಯೂ ಸೆಟ್ಟನ್ನು ಕೊಡ್ತಾ ಇದ್ದೀವಿ ಕೇವಲ ತುಂಬಾ ಕಡಿಮೆ ಬೆಲೆಯಲ್ಲಿ.
ಸೊ ಜಾಯ್ನ್ ಆಗಲು ಈ ನಂಬರ್ಗೆ ವಾಟ್ಸಪ್ ಮೆಸೇಜನ್ನು ಮಾಡಿ ಜಾಯ್ನ್ ಆಗ್ಬೋದು, ಅಥವಾ ಗ್ಲೋಬಲ್ ಆನ್ಲೈನ್ ಆ್ಯಪನ್ನು ಪ್ಲೇಸ್ಟೋರ್ನಿಂದ ಡೌನ್ಲೋಡ್ ಮಾಡಿಕೊಂಡು ಜಾಯ್ನ್ ಆಗ್ಬೋದು. ಅದೇ ರೀತಿ ಫ್ರೆಂಡ್ಸ್, ಹೆಚ್ಚಿನ ಮಾಹಿತಿಗಾಗಿ Global Online Kannada ಅಂತ ಟೆಲಿಗ್ರಾಮ್ ಗ್ರೂಪ್ ಕೂಡ ಇದೆ, ನೀವು ಜಾಯ್ನ್ ಆಗ್ಬೋದು. Yes, I wish all the best to all. Thank you.